Hi hello welcome back my channel. ಇವತ್ತಿನ ರೆಸಿಪಿ ಬಂದು ಕರಳೆ ಬಿದಿರು. ಇದು ಹಳ್ಳಿಲಂತೂ ತುಂಬ ಸಿಗುತ್ತೆ, ಅದು ಮಳೆಗಾಲದ ಜೂನ್ ಜುಲೈ ತಿಂಗಳಲ್ಲಿ ಸಿಗುತ್ತೆ. ಇದನ್ನು ಉಪಯೋಗಿಸ್ಕೊಂಡು ಸಾಂಬಾರು ಮಾಡೋ ರೆಸಿಪಿ ನಮ್ಮ ಹಳ್ಳಿ ಸ್ಟೈಲಲ್ಲಿ ಹೇಗೆ ಮಾಡ್ತೀವಿ ಅಂತ ಇವತ್ತಿನ ರೆಸಿಪಿಲಿ ಇವತ್ತಿನ ವೀಡಿಯೋದಲ್ಲಿ ತೋರಿಸ್ತೀನಿ. ತುಂಬ ರುಚಿಕರ ಆಗಿರುತ್ತೆ. ಬನ್ನಿ ಆಗಿದ್ರೆ ಹೇಗೆ ಮಾಡ್ಕೊಳ್ಳೋದು ನೋಡೋಣ.
ಒಂದು ಓವರ್ ನೈಟು ಕಡಲೆನ ಚೆನ್ನಾಗಿ ಕೊಚ್ಚಿ ಕಟ್ ಮಾಡಿ ನೆನೆಸಿಟ್ಟಿರೋದು. ಈಗ ಒಂದು ಏಳರಿಂದ ಎಂಟು ಅಥವಾ ಹತ್ತು ಸರಿಯಾದ್ರು ತೊಳಿಬೇಕು ಚೆನ್ನಾಗಿ ಇಸ್ಕಿ, ಕಹಿ ಅಂಶ ಇರಬಾರ್ದು ಅಂತ.
ಏಳು ಬಾರಿ ಮಾತ್ರ ಚೆನ್ನಾಗಿ ತೊಳಿಲೇಬೇಕು. ಅದ್ರ ಮೇಲೆ ಬೇಕಾದರೆ ನಿಮ್ಮಿಷ್ಟ, ಎರಡು ಸರಿ ಅಥವಾ ಮೂರು ಸರಿ ತೊಳ್ಕೊಬೋದು. ನಾನಿಲ್ಲಿ ಟೆನ್ ಟೈಮ್ಸ್ ವಾಶ್ ಮಾಡ್ಕೋತಾ ಇದ್ದೀನಿ. ಎಲ್ಲ ಇಸ್ಕಿ ಚೆನ್ನಾಗಿ ತೊಳ್ಕೊತಾ ಇದ್ದೀನಿ. ಇದನ್ನು ಸಂಜೆಗೆ ಸಾರು ಮಾಡೋಣ ಅಂದ್ಬಿಟ್ಟು ಮತ್ತೆ ಹೊಸ ನೀರು ಹಾಕಿಟ್ಟು ಸಂಜೆವರೆಗೂ ನೀರಲ್ಲಿ ಇಟ್ಟಿರ್ತೀನಿ. ಯಾಕಂದರೆ ಇದನ್ನ ಸಂಜೆ ಸಾಂಬಾರು ಮಾಡೋಣ ಅಂತ ಹೇಳಿ.
ಎಲ್ಲ ಥರದ್ದು ತರಕಾರಿ ಒಂದೊಂದು ಅಂದರೆ ಒಂದೊಂದು ಸ್ವಲ್ಪ ಸ್ವಲ್ಪ ಎರಡೆರಡು ಈ ಥರ ಹಾಕ್ತಾರೆ. ಸೊ ನಾವು ಇಷ್ಟು ತರಕಾರಿ ತೊಗೊಂಡಿದ್ದೀವಿ. ಕಡಲೆಕಾಯಿ, ಹೀರೆಕಾಯಿ, ಆಮೇಲೆ ಮೂಲಂಗಿ, ಗೆಡ್ಡೆಕೋಸು, ಕ್ಯಾರೆಟು, ಬೀನ್ಸು, ಆಲೂಗೆಡ್ಡೆ, ಸೀಮೆ ಬದನೆಕಾಯಿ ಇಷ್ಟು ತೊಗೊಂಡಿದ್ದೀವಿ. ಮತ್ತು ಸ್ವಲ್ಪ ಸ್ವಲ್ಪ ಸೊಪ್ಪು ಸಿಕ್ಕಿದ್ರೆ ಎಲ್ಲ ಸೊಪ್ಪು ಹಾಕ್ಬೋದು. ನನಗೆ ಯಾವುದು ಸೊಪ್ಪು ಸಿಕ್ಕಿಲ್ಲ, ಸೊ ಇಷ್ಟು ತರಕಾರಿ ತೊಗೊಂಡಿದ್ದೀವಿ. ಎಲ್ಲ ಕಟ್ ಮಾಡ್ಕೋತೀವಿ ತೊಳೆದ್ಬಿಟ್ಟು.
ಎಲ್ಲ ಥರದ ಕಾಳುಗಳು ತೊಗೊಂಡಿದ್ದೀನಿ. ಎಲ್ಲ ಥರ ಕಾಳುಗಳು ಹಾಕೋದ್ರಿಂದ ತುಂಬ ರುಚಿಯಾಗಿರುತ್ತೆ. ಓಪನ್ ತಪ್ಪಲೆಯಲ್ಲಿ ಮಾಡೋದ್ರಿಂದ ತಪ್ಪಲೆಯಲ್ಲಿ ಬಿಸಿನೀರು ಇಟ್ಕೊಂಡು ಬಿಸಿನೀರು ಕಾಯ್ದಾದಮೇಲೆ ಎಲ್ಲ ರೀತಿಯ ತರಕಾರಿಗಳು ಸಾರಿ ಕಾಳುಗಳು ಎಲ್ಲನೂ ಹಾಕ್ಕೋಬೇಕು. ಫಸ್ಟು ಕಾಳುಗಳು ಹಾಕ್ಕೊಂಡು ಒಂದು ಎರಡರಿಂದ ಐದು ನಿಮಿಷ ಚೆನ್ನಾಗಿ ಬೇಯಿಸ್ಕೊಂಡಾದಮೇಲೆ ತರಕಾರಿ ಮತ್ತು ಕಡಲೆನ ಆ್ಯಡ್ ಮಾಡೋದು. ಕಡಲೆಲಿರೋ ನೀರೆಲ್ಲ ಬಸ್ತಿ ಒಂದು ಎರಡು ನಿಮಿಷಕ್ಕೆ ಮುಂಚೆ ಇಟ್ಕೊಂಡಿದ್ದೆ. ಸೊ ತರಕಾರಿ ಮತ್ತು ಕಡಲೆನ ಆ್ಯಡ್ ಮಾಡ್ಕೋಬೇಕು. ತರಕಾರಿ ಕಡಲೆನ ಆ್ಯಡ್ ಮಾಡ್ಕೊಂಡಾದ್ಮೇಲೆ ಇದನ್ನು ಕೂಡ ಒಂದು ತ್ರೀ ಟು ಫೈವ್ ಮಿನಿಟ್ಸ್ ಚೆನ್ನಾಗಿ ಬೇಯಿಸ್ಕೊಬೇಕು. ಬೆಂದಾದಮೇಲೆ ಇದಕ್ಕೆ ಮೂರರಿಂದ ನಾಲ್ಕು ಟೊಮೆಟೊನ ಸಣ್ಣ ಸಣ್ಣದಾಗಿ ಹಚ್ಚಿಟ್ಕೊಂಡು ಅದನ್ನು ಹಾಗೆ ಆ್ಯಡ್ ಮಾಡ್ಕೊಬೇಕು. ನೋಡ್ತಾ ಇರ್ಬೋದು ಚೆನ್ನಾಗಿ ಕುದಿ ಬರ್ತಿದೆ. ಈಗ ಸಾಂಬಾರು ಪುಡಿ ಹಾಕ್ಕೊಬೇಕು. ಎಷ್ಟು ನಿಮಗೆ ಖಾರದ ತಕ್ಕನಂತೆ ಖಾರದ ಪುಡಿ ಹಾಕ್ಕೊಳ್ಳಿ. ಇಲ್ಲಿ ನಾನು ಫೈವ್ ಟು ಸಿಕ್ಸ್ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಜಾಸ್ತಿ ಕ್ವಾಂಟಿಟಿಲಿ ಮಾಡ್ತಾಯಿದ್ದೀನಲ್ಲ, ಸೊ ಅದಕ್ಕೆ ಸಿಕ್ಸ್ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಇದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ನಿಮ್ಗೆ ಎಷ್ಟು ಉಪ್ಪು ಬೇಕೋ ಅದನ್ನು ನೋಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡ್ಕೊಳ್ಳಿ. ಸಾರಿ, ಇಲ್ಲಿ ಸೊಪ್ಪು ಹಾಕೊಂಡು ನಾನು ಮಿಸ್ ಆಗಿದೆ ಆ ವಿಡಿಯೋ, ಸಾರಿ. ಸೊಪ್ಪು ಕೂಡ ಹಾಕ್ಕೊಳ್ಳಿ, ಎಲ್ಲ ಥರ ಸೊಪ್ಪುವೆ. ಒಂದು ಲೋಟ ಹಾಲು ಹಾಕ್ಕೋತಾ ಇದ್ದೀವಿ. ಹಾಲು ಹಾಕ್ಕೊಂಡಾದ್ಮೇಲೆ ಒಂದು ನಿಮಿಷ ಬೆ ಒಂದೆರಡರಿಂದ ಎರಡು ನಿಮಿಷ ಬೆಂದಾದಮೇಲೆ ಕೋಕೋನಟ್ ಕಾಯಿ ತುರಿನೂ ಕೂಡ ಹಾಕ್ಕೋತಾ ಇದ್ದೀವಿ. ಕಾಯಿ ತುರಿ ಹಾಕ್ಕೊಂಡಾದ್ಮೇಲೆ ಮತ್ತೆ ಒಂದು ಮಿಕ್ಸ್ ಕೊಡೋದು, ಎರಡು ನಿಮಿಷ ಬೇಯಿಸ್ಕೊಳ್ಳೋದು. ಲಾಸ್ಟ್ ಫೈನಲಾಗಿ ಸಾಂಬಾರಿಗೆ ಒಗ್ಗರಣೆ, ಕಲ್ಲು ಒಗ್ಗರಣೆ ಅಂತ ಹಳ್ಳಿ ಕಡೆ ಕೊಡ್ತೀವಿ. ತುಂಬ ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ. ಕಲ್ಲು ಕಲ್ಲನ್ನ ತೊಳ್ಕೊಂಡು ವಾಶ್ ಮಾಡಿಕೊಂಡು ಒಂದು ಬೌಲ್ ಅಥವಾ ಒಂದು ಪ್ಲೇಟ್ ತೊಗೊಂಡು ಬಿಸಿ ಆದಮೇಲೆ ಅದನ್ನು ಕಲ್ಲಿಟ್ಟು ಅದ್ರ ಮೇಲೆ ಈರುಳ್ಳಿ, ಬೆಳ್ಳುಳ್ಳಿ, ಸಾಸಿವೆ, ಕರ್ಬೇವಿನ ಸೊಪ್ಪು ಹಾಕಿ ಅದ್ರ ಮೇಲೆ ಎಣ್ಣೆ ಹಾಕೋದು. ಅದ್ರ ಫ್ಲೇವರೇ ಚೆನ್ನಾಗಿ ಬರ್ತಾ ಇರುತ್ತೆ. ಫೈನಲಾಗಿ ಅದು ಒಗ್ಗರಣೆ ಕೊಟ್ಟಿರೋದನ್ನ ಸಾಂಬಾರಿಗೆ ಆ್ಯಡ್ ಮಾಡ್ಕೊಳ್ಳೋದು. ಹಳ್ಳಿ ಕಡೆ ಕಲ್ಲು ಒಗ್ಗರಣೆ ಅಂತ ಕೊಟ್ಟೇ ಕೊಡ್ತೀವಿ.
ಆಲ್ಮೋಸ್ಟ್ ಬಿದಿರು ಕಡಲೆ ಸಿಟೀಲಿ ಸಿಗೋದು ರೇರ್ ಆಗ್ಬೋದು, ಬಟ್ ಮಾರ್ಕೆಟಲ್ಲಂತೂ ಸೀಸನಲ್ಲಿ ಇದ್ದಾಗ ಸಿಕ್ಕೇ ಸಿಗುತ್ತೆ. ನೋಡಿದ್ರೆಲ್ಲ ಕರಳೆ ಸಾಂಬಾರು ಹೇಗೆ ಮಾಡೋದು ಅಂತ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನೀವು ಒಂದ್ಸರಿ ಟ್ರೈ ಮಾಡಿ ಹೇಗಾಯಿತು ಅಂತ ಹೇಳಿ. Thank you.